ಅಷ್ಟರಲ್ಲಿ ತನ್ವಿ ಬರ್ತಾ ಇದ್ದಾಳೆ. ಹಾಗೆ ಅಕ್ಕ ಮಾತಾಡ್ಕೊಂಡು ತನ್ವಿಗೆ ಅವರ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಗುರುವಾರ, ಗಂಟೆ ಸುಮಾರು 11:30. ಒಂದ್ ರೌಂಡ್ ಎಲ್ಲ ಕೆಲಸ ಮುಗಿಸಿ ನಾನು ಕಿಚನ್ಗೆ ಬಂದಿದ್ದೀನಿ ಅಡ್ಗೆ ಮಾಡ್ಬೇಕಂತ. ಎಣ್ಣೆ ಖಾಲಿ ಆಗಿತ್ತು, ಎಣ್ಣೆ ಬಾಟಲ್ ಎಲ್ಲ ಖಾಲಿ ಇತ್ತು. ಹಾಗಾಗಿ ಮೊದ್ಲಿಗೆ ಎಣ್ಣೆನ ಬಾಟಲಿಗೆಲ್ಲ ಹಾಕೊಂಡೆ. ಹಾಗೆ ತರಕಾರಿ ಕಟ್ ಮಾಡ್ಕೊಳ್ವಾ, ನಂತರ ಅನ್ನಕ್ಕೆ ಮತ್ತೆ ಸಾರಿಗೆಲ್ಲ ಇಡುವ ಅಂತ ಒಂದ್ ಕಡೆ ನಾನು ತೊಗರಿ ಬೇಳೆನ ಬೇಯೋದಕ್ಕೆ ಇಟ್ಬಿಟ್ಟು ಬಂದಿದ್ದೀನಿ. ಇವತ್ತು ಓಪನ್ ಪಾತ್ರೆನಲ್ಲೇ ಮಾಡ್ತಾ ಇದ್ದೀನಿ, ಕುಕ್ಕರಲ್ಲಿ ಏನು ಅಡ್ಗೆ ಮಾಡ್ತಾ ಇಲ್ಲ. ಹಾಗಾಗಿ ಹಾಗೆ ನನ್ಗೆ ಒಂದು ಇಬ್ರು ಮೂರ್ ಜನ ವ್ಯೂವರ್ಸ್ ಕೇಳ್ತಾ ಇದ್ರು, ಯಾಕೆ ವಿದ್ಯಾ ಇತ್ತೀಚೆಗೆ ನೀವು ವಿಡಿಯೋಸ್ ಅನ್ನ ಸರಿಯಾಗಿ ಹಾಕ್ತಾ ಇಲ್ಲ ಅಂತ. ನಾನು ಅಲ್ಲೇ ಹೇಳಿದ್ದೆ ಸಾರಿ ಸಿಸ್ ಅಂತ. ಇತ್ತೀಚೆಗೆ ಸರಿಯಾಗಿ ವಿಡಿಯೋ ಕಡೆ ಗಮನ ಕೊಡೋದಕ್ಕೆ ಆಗ್ತಾ ಇಲ್ಲ ಸ್ನೇಹಿತರೆ. ಖಂಡಿತ ಒಂದು ರುಟೀನ್ಗೆ ಬರ್ತೀನಿ ನಾನು, ನೋಡೋಣ. ಇವತ್ತು ನುಗ್ಗೆಕಾಯಿ ತೊಗರಿಬೇಳೆ ಎಲ್ಲ ಹಾಕ್ಬಿಟ್ಟು ಒಂದು ಸಾಂಬಾರ್ ಮಾಡೋಣ ಅಂತ ನುಗ್ಗೆಕಾಯಿ ಎಲ್ಲ ಕಟ್ ಮಾಡ್ಕೊಂಡೆ. ಹಾಗೆ ಒಂದು ಆಲೂಗಡ್ಡೆ ಕೂಡ ಸೇರಿಸ್ತೀನಿ ನಾನು ಈ ನುಗ್ಗೆಕಾಯಿ ಸಾರಿಗೆ. ತರಕಾರಿ ಎಲ್ಲ ಕಟ್ ಮಾಡ್ಕೊಂಡಿದ್ದಾಯ್ತು. ಹಾಗೆ ತೆಂಗಿನಕಾಯಿ ತುರ್ಕೊಳ್ತಾ ಇದ್ದೀನಿ ನಾನು. ತರಕಾರಿ ಎಲ್ಲ ಕಟ್ ಮಾಡೋದು ಈ ತೆಂಗಿನ ಕಾಯಿ ತುರಿತೀವಿ ಅಲ್ವಾ, ಈ ಮಣೆ ಮೇಲೇನೆ ಕುತ್ಕೊಂಡು ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತೀನಿ. ನನ್ಗೆ ಮುಂಚೆಯಿಂದ ಒಂದು ರೂಢಿ ಅದು. ತರಕಾರಿ ಸಿಪ್ಪೆ ಎಲ್ಲ ಒಟ್ಟು ಮಾಡಿ ಇಟ್ಟಿದ್ದೀನಿ, ಕೆಳಗಡೆ ಹಾಕಿ ಬಂದ್ರೆ ಆಯ್ತು ಆಮೇಲೆ ಅಂತ. ಇವಾಗ ನಾನು ಒಂದ್ ಕಡೆ ಈ ಸಾಮಗ್ರಿ ಎಲ್ಲ ಫ್ರೈ ಮಾಡೋದಕ್ಕೆ ಒಂದು ತವಾ ಇಟ್ಕೊಂಡಿದೀನಿ. ಹಾಗೆ ತೊಗರಿ ಬೇಳೆ ಕೂಡ ಬೇಯ್ತಾ ಇದೆ. ಸಾಮಗ್ರಿ ಎಲ್ಲ ಹುರ್ಕೊಂಡು ನಾನು ಗ್ರೈಂಡರ್ಗೆ ರುಬ್ಬೋದಕ್ಕೆ ಹಾಕಿದ್ದೆ. ನಾನು ಸಾಮಾನ್ಯವಾಗಿ ಮಸಾಲೆ ಎಲ್ಲ ಗ್ರೈಂಡರ್ ಅಲ್ಲಿ ರುಬ್ಕೊಳ್ತೀನಿ. ರುಬ್ಬಿದ್ದಾಗಿದೆ. ಈ ಕಡೆ ನಾನು ಈ ತೊಗರಿ ಬೇಳೆ, ಈರುಳ್ಳಿ, ಟೊಮೆಟೊ, ಆಲೂಗಡ್ಡೆ, ನುಗ್ಗೆಕಾಯಿ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೆ. ಇವಾಗ ರುಬ್ಬಿದಂತಹ ಮಸಾಲೆ ಕೂಡ ಹಾಕ್ದೆ. ಅಷ್ಟರಲ್ಲಿ ಬ್ಯಾಟ್ರಿ ಲೋ ಅಂತ ಬಡ್ಕೊಳ್ತಾ ಇತ್ತು ಮೊಬೈಲು. ಹಾಗೆ ನಾನು ಚಾರ್ಜಿಗೆ ಹಾಕ್ಬಿಟ್ಟು ಬಂದೆ. ಅಷ್ಟರಲ್ಲಿ ತನ್ವಿ ಬರ್ತಾ ಇದ್ದಾಳೆ ನೋಡಿ. ನಮ್ಮ ಮನೆಯವ್ರು ಕರ್ಕೊಂಡ್ ಬಂದಿದ್ರು ತನ್ವಿಗೆ. ನಾನು ಒಂದ್ ಕಡೆ ಒಗ್ಗರಣೆಗೆ ಇಟ್ಟಿದ್ದೆ, ಇನ್ನ ಒಂದ್ ಕಡೆ ಅನ್ನ ಕೂಡ ಬೆಂದಿತ್ತು. ಅನ್ನನ ತಿಳಿ ಬಸಿಯೋದಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ತನ್ವಿ ಬಂದ್ಲು. ಅನ್ನ ಕೂಡ ಬೆಂದ್ಬಿಟ್ಟಿತ್ತು. ನಾನು ಅನ್ನ ತಿಳಿ ಬಸಿಯೋದಕ್ಕೆ ಹೋದೆ. ಅಷ್ಟರಲ್ಲಿ ನಮ್ಮನೆಯವರು ತನ್ವಿದು ಚಪ್ಪಲಿ ಎಲ್ಲ ಕಳ್ಸಿಡ್ತಾ ಇದ್ದಾರೆ. ತನ್ವಿ ಅಣ್ಣನ್ ಜೊತೆ ಬಂದಿದ್ದಾಳೆ. ಅಣ್ಣ ಕುಮಟಾಕ್ ಹೋದ್ರಂತೆ. ಹಾಗೆ ನಮ್ಮನೆಯವ್ರ ಅಂಗಡಿ ಹತ್ರ ಬಿಟ್ಬಿಟ್ಟು ಹೋಗಿದ್ರು. ನಮ್ಮನೆಯವ್ರು ಕರ್ಕೊಂಡ್ ಬಂದಿದ್ದಾರೆ. ಇನ್ನ ಒಂದು ಸ್ವಲ್ಪ ಹೊತ್ತಲ್ಲಿ ಅಣ್ಣ ಕೂಡ ಬರ್ತಾರೆ. ಯಾವಾಗ್ಲೂ ಹೇಳ್ತಾ ಇರ್ತಾ ಇದ್ಲು, ಮಮ್ಮಿ ಒಂದಿನ ಬರ್ತೀನಿ ನಾನು ಅಂತ. ಅಂತೂ ತನ್ವಿ ಇವತ್ತಿನ ದಿನ ಬಂದ್ಲು. ಅಣ್ಣ ಗಾಡಿ ರಿಪೇರಿಗೆ ಹೋಗಿದ್ದಾರೆ ಕುಮಟಾಗೆ. ಅಷ್ಟ್ರಲ್ಲಿ ಅಕ್ಕ ಬಂದ್ರು, ಕೆಳಗಡೆಯಿಂದ ಜ್ಯೂಸ್ ತಗೊಂಡ್ ಬಂದ್ರು. ಸಾನು ಪಾಪುಗೆ ತಂದಿಟ್ಟಿದ್ ಒಂದು ಜ್ಯೂಸ್ ಕೊಡ್ತಾ ಇದ್ದಾರೆ, ಜ್ಯೂಸ್ ಕುಡಿ ಅಂತ. ಹಾಗೆ ಅಕ್ಕ ಮಾತಾಡ್ಕೊಂಡು ಹೊರಟ್ರು. ನನ್ನ ಹತ್ರ ಜ್ಯೂಸ್ ಏನು ತಂದಿದ್ದಿರ್ಲಿಲ್ಲ ಇವತ್ತು.
ಅಣ್ಣ ಬಂದ್ರ? ಅಣ್ಣ ಜ್ಯೂಸ್ ಮಗಳು, ಎಂತ ಕುಡಿತಿದ್ದೆ ನೀನ? ಜ್ಯೂಸು ಯಾರು ತಂದು ಕೊಟ್ರು? ಶಾರದಾ ಮಾಮಿ. ಹೋದು ಮಗ. ಕೊಡಿ. ತನ್ವಿಗೆ ಇನ್ನ ಸೆಪ್ಟೆಂಬರ್ ಅಲ್ಲಿ 4 ವರ್ಷ ಆಗ್ತದಲ್ವಾ, ಹಾಗಾಗಿ ಅದಕ್ಕೆ ಸ್ವಲ್ಪ ದಿನ ಅಂಗನವಾಡಿಗೆ ಹಾಕ್ಬೇಕು ಅಂತ ಅಲ್ಲಿ ಅಮ್ಮ ಮನೆ ಊರಲ್ಲೇ ಅಂಗನವಾಡಿಗೆ ಒಂದ್ 2 ದಿನ ಕರ್ಕೊಂಡು ಹೋದ್ರಂತೆ. ಹೋಗೋದಕ್ಕೆ ಅರ್ಧ ಗಂಟೆ, ಬರೋದಕ್ಕೆ ಅರ್ಧ ಗಂಟೆ ಬೇಕು ಅಲ್ಲಿ. ಹಳ್ಳಿ ಆದ್ರಿಂದ ತುಂಬಾ ದೂರ ಅಲ್ವಾ. ತನ್ವಿ ಅಲ್ಲಿ ನಾನು ಹೋಗೋದಿಲ್ಲ ಅಂತ ಹಠ ಮಾಡ್ತಿದ್ಲಂತೆ. ಅಜ್ಜಿ ಮನೆ ಹತ್ರ ಆದ್ರೆ ನಾನು ಹೋಗ್ತೀನಿ ಅಂತ. ಅವ್ರ ಅಜ್ಜಿ ಮನೆ ಹತ್ರ ಮುಂಚೆ ಎಲ್ಲ ಅವಳು ಸುಮಾರು ಸಾರಿ ಅಂಗನವಾಡಿಗೆ ಹೋಗಿದ್ಲಂತೆ. ಹಾಗಾಗಿ ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಹಠ ಮಾಡಿದ್ಲು ಅಂತ ಇವತ್ತು ಕಳ್ಸ್ಕೊಟ್ಟಿದ್ದಾರೆ. ಅಜ್ಜಿ ಮನೆಗೆ ಹೋಗೋದಕ್ ಬಂದಿದ್ದಾಳೆ ಅವಳು. ಬಂದಿದೆ ನೀನು ಮಾಮಿ ಮನೆಗೆ ಬಂದಿದೆ ನೀನು. ಯಾರದು? ಹೌದು ಮಗ. ಸುಂದರಿ ಮಗಳು, ಜ್ಯೂಸ್ ಕುಡ್ದಿಯೇ? ಖಾಲಿ ಐತೆ. ಅದೆಂತ ಬ್ಯಾಗ್? ತನ್ವಿ ಬ್ಯಾಗೆ.
ನಿನ್ ಬ್ಯಾಗ್ ಮಗದು.
ಅಲ್ಲೇ ಅದು ಅಜ್ಜಿ ಮನೆಗೆ ಹೋಗು.
ಚಾಕಿ.
ಎಂತಂತೆ?
ನಿಂಗೆ ಪಪ್ಪ ನಿನ್ ಬ್ಯಾಗಲ್ಲಿ ಅವನ್ ಬ್ಯಾಗ್ ಹಾಕಿಟ್ಟಾನೆ.
ಚಾಕಿ ಹಾಕಿಟ್ಟೆ.
ಇದು ನಿನ್ ಬ್ಯಾಗೆ. ಹಾ. ಓ ಹಾ, ಶಾಲೆ ಹೋಗು ಬ್ಯಾಗು. ಅದ್ರ ಬ್ಯಾಗಲ್ಲಿ ಶಾಲೆ ಹೋಗು ಬ್ಯಾಗ್ ಹಾಕಿಟ್ಟಾನೆ.
ಓಹೋ, ಟಿವಿ ಹಾಳಾಗೋದಂತೆ.
ನೋಡ್ಕೊಬತ್ತೆ.
ನೋಡ್ಕೊ ಬರ್ತಾರ. ನಾನು ಈಗ ಪಾತ್ರೆ ತೊಳಿಬೇಕು. ಸಣ್ಣಿ ಫೋನ್ ಮಾಡಿನಿ ಮಮ್ಮಿಗೆ, ಎಲ್ಲಿ ಬಂದಿದೆ ನೋಡ್ರಿ ನಿಮ್ಮ ಮಗಳು ಅಂತ ಹೇಳ ನೀ. ಅಮ್ಮನೇ ಮಾತಾಡು.
ಹಾ, ಹೌದು, ನಮ್ಮ ಮನೇಲಿ ಉಳಿಸ್ಕೊಂಡಾರೆ ಇವತ್ತು.
ಯಾರು ಮಗ, ಯಾರು?
ಯಾರು?
Who are you ಕೇಳು, who are you ಕೇಳು.
ಅಮ್ಮ, ಎಷ್ಟು ಜೋರದದು. ನಾನು ಅಮ್ಮಗೆ ವಿಡಿಯೋ ಕಾಲ್ ಮಾಡಿದ್ದೆ. ಅಮ್ಮ ಅತ್ತಿಗೆಗೆ ಗೊತ್ತಿರ್ಲಿಲ್ಲ ತನ್ವಿ ಡೈರೆಕ್ಟ್ ಅಜ್ಜಿ ಮನೆಗೆ ಹೋಗಿದ್ದಾಳೆ ಅಂತ ಅವ್ರು ಅನ್ಕೊಂಡಿದ್ರಲ್ವಾ. ಹಾಗಾಗಿ ವಿಡಿಯೋ ಕಾಲ್ ಮಾಡಿದ್ದೆ. <laughs> ನಗ್ತಾ ಇದ್ರು, ಎಲ್ಲಿ ಹೋಗೋದಕ್ ಬಂದವಳು ಎಲ್ಲಿ ಬಂದಿದ್ದಾಳೆ ತನ್ವಿ ಅಂತ. ಹಾಗೆ ಅತ್ತಿಗೆ ಜೊತೆ ಅಮ್ಮನ ಜೊತೆ ಸುಮಾರು ಹೊತ್ತು ಮಾತಾಡಿದ್ದಾಯ್ತು. ಹಾಗೆ ನಮ್ಮನೆಯವರು ಶಾಪಿಗೆ ಹೊರಟ್ರು, ಅವ್ರಿಗೆ ಅರ್ಜೆಂಟ್ ಕೆಲ್ಸ ಇತ್ತು ಅಂತ. ನಾನು ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡು ಹಾಗೆ ಊಟಕ್ಕೆ ಇನ್ನ ರೆಡಿ ಮಾಡುವ ಅಂತ ಹೇಳ್ಬಿಟ್ಟು ರೆಡಿ ಮಾಡೋದಕ್ಕೆ ಹೋದೆ. ಪಾಯಸ ಮಾಡಿದ್ದೆ, ಉಪ್ಪಿನಕಾಯಿ ಹಪ್ಪಳ ಇತ್ತು, ನುಗ್ಗೆಕಾಯಿ ಸಾರು ಮಾಡಿದ್ದೆ, ರೈಸ್ ಮಾಡಿದ್ದೆ. ಇನ್ನ ನಮ್ಮನೆಯವರು ಊಟಕ್ಕೆ ಮಾವಿನ ಹಣ್ಣು ತಂದಿದ್ರು. ಮತ್ತೆ ನನ್ಗೆ ಊಟಕ್ಕೆ ಬಡಿಸುವಾಗ ವಿಡಿಯೋ ಮಾಡ್ಕೊಳ್ಳೋದು ಮರ್ತೋಯ್ತು.
ಅಮ್ಮ, ಎಂತ ಬಂದ್ ಮಾಡ್ಬೇಕು? ಹಂಗಲ್ಲ ಮಗು, ಉಲ್ಟ.
ಹಿಂಗೆ.
ಹಾಂ. ಹೆಂಗೆ ಕಾಣ್ತಿದ್ದೆ ನಾನು ಕೇಳು.
ಹೆಂಗ್ ಕಾಣ್ತಿದ್ದೆ?
ಇದು ಬಂದ್ ಮಾಡ್ತಾ ಮಗ? ಹಾಂ ಹಾಂ, ಬಾ.
ಎಲ್ಲಿಂದ?
ಯಾಕಂತೆ ಬಾ ನೀನು.
ನಾ ಇಲ್ಲೇ.
ಇಲ್ಲೇ ಇರ್ತೀಯ?
ಹಾ.
ಹ್ಞೂ.
ಇದಾರ್ದು ಇದು?
ಅದು ಆಯುಷಂದು.
ಆಯುಷಂದು.
ಹ್ಞೂ.
ಓಕೆ. ಅಳುಕೆ ಅಳುಕೆ.
ಹ್ಞೂ.
ಅದು ಆಡುದು ಅದು ಅತ್ತ.
ಅದು ಕೂಲರ್ ಮಗ.
ಲಾಡು.
ಅಣ್ಣ ಬಂದ್ರು, ಊಟ ಎಲ್ಲ ಆಯ್ತು. ಹಾಗೆ ಅಣ್ಣ ತನ್ವಿಗೆ ಅವ್ರ ಅಜ್ಜಿ ಮನೆಯಲ್ಲಿ ಬಿಟ್ಬಿಟ್ಟು ನನ್ ಮನೆಗ್ ಹೋಗ್ತೀನಿ ಅಂತ ಹೇಳಿದ್ರು.
ಟಾಟಾ. ಹಾಂ, ಬಾಯ್ ಬಾಯ್ ಮಾಡು.
ಅಜ್ಜಿ ಮನೆಗೆ ಹೋಯ್ತಾ ಹೇಳು.
ಅಜ್ಜಿ ಮನೆ ಕೊಟ್ಟೆ. ತಾತ ಹೋಗಿ.
ಕರ್ಕೊ ಬನ್ನಿ ಈಗ.
ಹಾಂ.
ಸುಂದರಿ. ಅವ್ರ ಪಪ್ಪುದನ್ನು.
ಬಾಯ್, ಟಾಟಾ. ಹಾಂ.
ಮತ್ತೆ ನಾನು ಸಂಜೆ ಈ ವ್ಲಾಗನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಗುರುವಾರ ಆದದ್ರಿಂದ ರಾತ್ರಿ ಊಟಕ್ಕೆ ಚಪಾತಿ. ನಾನು ಒಮ್ಮೆ ಎಲ್ಲ ಚಪಾತಿನೂ ಕೂಡ ಲಟ್ಟಿಸ್ಕೊಂಡು ಇವಾಗ ಚಪಾತಿನ ಬೇಯಿಸ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನೊಮ್ಮೆ ಅಮ್ಮನ ಮನೆಗೆ ಫೋನ್ ಮಾಡಿದ್ದೆ, ಅಮ್ಮನ ಜೊತೆ <laughs> ಮಾತಾಡಿದ್ದಾಯ್ತು. ಅಕ್ಕ ಕೂಡ ಕಾಲ್ ಮಾಡಿದ್ರು. ಎಲ್ಲಾರ ಜೊತೆ ಒಂದ್ ರೌಂಡ್ ಮಾತಾಡ್ಕೊಂಡು ಚಪಾತಿ ಕೂಡ ಮಾಡ್ಕೊಂಡೆ. ಹಾಗೆ ಇವತ್ತು ಮಾವಿನ ಹಣ್ಣಿನ ಶೀಕರ್ಣಿ ಮಾಡೋಣ ಅಂತ ನಾನು ಒಂದೇ ಒಂದು ಮಾವಿನ ಹಣ್ಣು ಹಾಕ್ಬಿಟ್ಟು ಇವತ್ತು ಶೀಕರ್ಣಿ ಮಾಡ್ತಾ ಇದ್ದೀನಿ. ಇದು ಬಂದು ಮಲ್ಲಿಕ್ ಮಾವಿನ ಹಣ್ಣಲ್ವಾ, ತುಂಬಾ ದೊಡ್ಡದಾಗಿರ್ತದೆ, ಇಬ್ರಿಗೆ ಸಾಕಾಗ್ತದೆ ಅಂತ. ನನ್ಗೆ ಈ ಮಾವಿನ ಹಣ್ಣನ್ನ ಕೈಯಲ್ಲೆಲ್ಲ ಸ್ಮ್ಯಾಶ್ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ ಸ್ನೇಹಿತರೆ. ಹಾಗಾಗಿ ನಾನು ಚಾಕುಯಿಂದ ಕಟ್ ಮಾಡ್ತಾ ಇದ್ದೆ ಆಯ್ತಾ. ನಾನೇನ್ ತಪ್ಪು ಮಾಡಿದೆ ಅಂತಂದ್ರೆ, ಇನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬೇಕಿತ್ತು, ಸ್ವಲ್ಪ ದೊಡ್ಡದಾಗಿ ಕಟ್ ಮಾಡ್ಬಿಟ್ಟೆ, ನನ್ಗೆ ಗೊತ್ತಾಗ್ಲಿಲ್ಲ. ನನ್ಗೆ ಆಮೇಲೆ ಅನಿಸ್ತು ಇನ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬಹುದಿತ್ತು ಅಂತ. ನೋಡೋಣ, ನೆಕ್ಸ್ಟ್ ಟೈಮ್ ಟ್ರೈ ಮಾಡ್ತೀನಿ ಆಯ್ತಾ. ಹಾಗೆ ನಾನು ಇದುವರೆಗೂ ಕೂಡ ಮಾವಿನ ಹಣ್ಣಿನ ಶೀಕರ್ಣಿ ಮಾಡಿರ್ಲಿಲ್ಲ. ಒಬ್ಬೊಬ್ರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ಕೆಲವರು ಮಾವಿನ ಹಣ್ಣನ್ನ ಹಾಗೆ ಕೈನಲ್ಲಿ ಸ್ಮ್ಯಾಶ್ ಮಾಡ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ಕೊಡ್ತಾರೆ. ಒಬ್ಬೊಬ್ರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಾನು ಆವಾಗ್ಲೇ ಹೇಳ್ದಾಗ್ಲೇ ನಾನಿಲ್ಲಿ ಮಾವಿನ ಹಣ್ಣನ್ನ ಕಟ್ ಮಾಡಿದ್ದೆ ಅಲ್ವಾ, ಕಟ್ ಮಾಡ್ಬಿಟ್ಟು ಸಕ್ಕರೆ ಹಾಕಿದ್ದೆ ಸ್ವಲ್ಪ, ಹಾಗೇನೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ದೆ. ನಾನು ಒಂದು ಸ್ವಲ್ಪ ತೆಂಗಿನಕಾಯಿಗೆ ಒಂದ್ 2 ಏಲಕ್ಕಿ ಹಾಕ್ಬಿಟ್ಟು ರುಬ್ಕೊಂಡ್ ಬಂದಿದ್ದೆ, ಸ್ವಲ್ಪ ಒಂದ್ ಕಾಲ್ ಕಪ್ನಷ್ಟು ತೆಂಗಿನಕಾಯಿಗೆ. ನಾನಿಲ್ಲಿ ತೆಂಗಿನಕಾಯಿ ಹಾಲನ್ನ ಹಾಕ್ತಾ ಇದ್ದೀನಿ. ಕೆಲವರು ತೆಂಗಿನಕಾಯಿನ ರುಬ್ಬಿಟ್ಟು ಹಾಕ್ತಾರೆ, ಇನ್ನ ಕೆಲವರು ಹಾಗೆ ಹಾಲನ್ನ ಸೇರಿಸ್ತಾರೆ. ಈ ಮಿಲ್ಕ್ ಗೊತ್ತಾಯ್ತಲ್ವಾ, ನಾನಿಲ್ಲಿ ತೆಂಗಿನಕಾಯಿ ಹಾಲು ಸೇರಿಸಿ ಮಾಡ್ತಾ ಇರುವಂತದ್ದು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮಿಕ್ಸ್ ಮಾಡ್ಬಿಟ್ಟು ಸ್ವಲ್ಪ ಹೊತ್ತು ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ. ಚಪಾತಿ ಜೊತೆ ಇವತ್ತು ಮಾವಿನ ಹಣ್ಣಿನ ಶೀಕರ್ಣಿ ನಾನ್ ಮಾಡಿದ್ದು ತುಂಬಾ ಟೇಸ್ಟಿಯಾಗಿ ಆಗಿತ್ತು ಸ್ನೇಹಿತರೆ. ಯಾರಾದ್ರೂ ಟ್ರೈ ಮಾಡೋರಿದ್ರೆ ಖಂಡಿತ ಟ್ರೈ ಮಾಡ್ರಿ. ಆದ್ರೆ ಮಾವಿನ ಹಣ್ಣನ್ನ ತುಂಬಾ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ತಿಂಡಿ ತಿಂದು ಕಿಚನ್ ನೀಟ್ ಮಾಡ್ಬಿಟ್ಟು ನಾನು ಬಂದು ಮೆಹಂದಿ ಕಲ್ಸ್ಕೊಳ್ತಾ ಇದ್ದೀನಿ. ನಾಳೆ ತಲೆಗೆ ಮೆಹಂದಿ ಹಾಕೊಳ್ಬೇಕು ಅಂತ. ಹಾಗೆ ಕರಿಮಣಿ ಸೀರಿಯಲ್ ನೋಡ್ತಾ ಇದ್ದೆ. ನಾನು ಎಲ್ಲಾದ್ರೂ ಅಪರೂಪಕ್ಕೆ ನೋಡ್ತೀನಿ ಕರಿಮಣಿ ಸೀರಿಯಲ್ ಅನ್ನ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.